ಇಲ್ಲ, ನಮ್ದು ಚಾನಲ್ದು ಒಂದು ವಿಶೇಷ ಸೆಗ್ಮೆಂಟ್ ಐತೆ, ಹಣ ಹೆಣ್ಣು ಸಿಗ್ತದ ಅಂತ.
ಹೆಣ್ಣು ಸಿಗ್ತಾ ಇಲ್ಲ.
ಕೆಲವ್ರು ಹೆಣ್ಣು ಹತ್ತವ್ರು ಹೆಂಗೆ ಅಂತಂದ್ರೆ, ನನ್ನ ಕಮೆಂಟ್ಸ್ ಅಲ್ಲೇ ಬರ್ತಾ ಇರ್ತವೆ ಎಷ್ಟೊಂದು. ಅವ್ರ ಅಪ್ಪ ಹೊಲ ಗೇಮೆ ಮಾಡ್ತಾ ಇದ್ರು, ಮಗಕ್ಕೆ ಅಳಿಗೆ ಗೌರ್ಮೆಂಟ್ ಕೆಲಸ ಬೇಕಂತಾರೆ.
ಗೌರ್ಮೆಂಟ್ ಕೆಲ್ಸನೇ ಬೇಕು.
ಐಡಿಯಾ ಕೊಡಲ್ಲ.
ಕೊಡಲ್ಲ ಕಣಮ್ಮ ಹೆಣ್ಣ, ನನ್ನ ಮಗಳು ಬೆಂಗಳೂರು ಕೊಡ್ತೀನಿ ಅಂತಾರೆ, ಯಾವಾಗ ಮಾಡ್ತೀಯಾ?
ಓ ಆಕ್ಚುಲಿ ಅಂತ ಬಿಡ್ಸಿಲ್ಲ ಅಂತೇನಲ್ಲ, ಬಿಡ್ತಿದೀನಿ, ಆದ್ರೆ ಇವಾಗ ಕಣ್ಣಲ್ಲಿ ನೀರ್ ಬಂದ್ಬಿಡ್ತವೆ. ನಿಮ್ಗೆ ಬರಲ್ವ ಬ್ರೋ? ಅಣ್ಣ ಬಂದ ತಕ್ಷಣ ಕೇಳ್ತಾ ಇದ್ದ, ಅಲ್ಲೋ ದೊಡ್ಡ ದೊಡ್ಡ ಕ್ಯಾಮ್ರಾ ತಗೋರ್ಬೇಕು ಮತ್ತೆ ಮೈಕ್ ತಗೋರ್ಬೇಕಲ್ವಾ ಅಂತ. ಏನೋ ಚಿಕ್ಕದಾಗಿ ಸಂಪ ಸ್ಟಾರ್ಟ್ ಮಾಡಿದೀನಿ. ನಿಮ್ ಪ್ರೀತಿ ನಿಮ್ ವಿಶ್ವಾಸದಿಂದ ಏನಾದ್ರೂ ಮುಂದೆ ದೊಡ್ಡದಾಗಿ ತಗೊಳ್ತೀನಿ.
ಇಲ್ಲಿ ತಗೋತಾನ ತಗೋತಾನೆ, ದೊಡ್ಡದಾಗಿ ತಗೋತಾನೆ, ತಗೊಳ್ದಂಗಿರಲ್ಲ.
ಪ್ರೀತಿಯ ವೀಕ್ಷಕ ಮಹಾಪ್ರಭುಗಳಿಗೆ ನಮಸ್ಕಾರ. ಇವತ್ತಿನ ನನ್ನ ಯೂಟ್ಯೂಬ್ನ ಮೊದಲನೇ ವಿಡಿಯೋ ಶುರುವಾಗ್ತಾ ಇದೆ. ಈ ಒಂದು ವಿಡಿಯೋನ ನಾನು ನನ್ನ ಸ್ನೇಹಿತ ದಿನೇಶ್ ಜೊತೆ ಶುರು ಮಾಡ್ತಾ ಇದ್ದೀನಿ. ಆ ದಿನೇಶ್ ಯಾರು ಗೊತ್ತಾ? ಬನ್ನಿ.
ಸಾಕು ಇದು.
ಇವರೇ ನಮ್ಮ ಯೂಟ್ಯೂಬ್ನ ಮೊದಲನೇ ವಿಡಿಯೋದ ರೂವಾರಿಗಳು ಮತ್ತೆ ಶುರು ಮಾಡ್ತಿರೋರು ದಿನೇಶ್ ಅಂತೇಳಿ.
ಹೌದಾ?
ಯಡಿಯೂರಲ್ಲಿ, ಇದು ಯಡಿಯೂರು ಸರ್ಕಲ್, ಯಾವ ಸರ್ಕಲ್ ಅಂತಾರೆ ಮಗ ಇದನ್ನ?
ಜಲ್ದಿಗೆರೆ ರೋಡು.
ಜಲ್ಗೆರೆ ರೋಡ್ ಅಂತ ಹೇಳ್ತಾರೆ. ಜಲ್ಗೆರೆ ರೋಡಲ್ಲಿ ಒಂದು ಹೋಟ್ಲ್ ಇಟ್ಕೊಂಡಿದ್ದಾರೆ. ನಾನು ಈ ಥರ ವಿಡಿಯೋ ಮಾಡ್ತಾ ಇದ್ದೀನಿ ಮಗ. ಫೋನ್ ಮಾಡಿಬಿಟ್ಟು ಹೇಳ್ದೆ ಅವನಿಗೆ, ಮಗ ನನಗೆ ನಿಂದೊಂದು ಇಂಟರ್ವ್ಯೂ ಮಾಡಬೇಕು, ನಾನು ಟೈಮ್ ಕೊಡು ಅಂತ. ಆ ಮಗ ಸಂಜೆ ಗಂಟೆ ಟೈಮ್ ತಗೊಂಡ,
ಬರೀ ಡೌಗಳು, ಬರೀ ಡೌಗಳು ನಿಂದು.
ಟೈಮ್ ತಗೊಂಡು ಹೇಳ್ದ, ಆಯ್ತು ಮಗ ಬಾ, ಸಿಗ್ತೀನಿ ಅಂತ. ಫೋನ್ ಮಾಡಿದ ತಕ್ಷಣ ಬೇಡ ಅನ್ನೋ ಒಂದು ನೆಗೆಟಿವ್ ಮಾತಾಡ್ದೆ. ಸರಿ ಮಗ ಆಯ್ತು ಅಂತ ಹೇಳಿದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಟಿಫನ್ ಕೊಡಿ ಅಣ್ಣ, ಇಡ್ಲಿ ಕೊಡಿ ಅಣ್ಣ, Single idli ಕೊಡಿ ಅವನಿಗೆ.
ಏನ್ ಕೊಡ್ಲಿ? Single double?
ಇವ್ರ ಅಣ್ಣ ಯೋಗೇಶ್ ಅಂತೇಳಿ. ಹಾ, ತಗೋತಾ ಇದೀನಿ. ಹೋಟ್ಲದು ಫಸ್ಟ್ ಟೇಸ್ಟ್ ನಾನು ಹೇಳ್ತೀನಿ, ತಿನ್ಬಿಟ್ಟು ಹೆಂಗಿದೆ ಅಂತ. ಆಮೇಲೆ ಹೇಳ್ತೀನಿ ನೀವು ಬರ್ಬೋದಾ ಬರ್ಬಾರ್ದಾ ಇಲ್ಲಿಗೆ ಅಂತ. ಬಡಿ ಮಗ ನಮ್ಮ ಜೊತೆ ಸ್ಕೂಲು ಕಾಲೇಜ್ ಅದು ಯಾವಾಗ ಕಲ್ತ್ಕೊಂಡ್ಬಿಟ್ರೆ ಎಷ್ಟೊಂದು ಚೆನ್ನಾಗಿ ಮಾಡತ್ತ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಯಾವಾಗಲ ಕಲ್ತೆ?
ಹಂಗೆ ಪ್ಲೇಟ್ಗಳು.
ನಿಜ ಗೈಸ್, ತುಂಬಾ ಚೆನ್ನಾಗೈತೆ. ನೀವು ಯಾರಾದ್ರೂ ಯಡಿಯೂರ್ಗೆ ಬರ್ತಾ ಇರ್ತೀರ ಅಂತ ಅನ್ಕೊಳ್ತೀನಿ, ಬಂದ್ ತಿನ್ನಿ, ತುಂಬಾ ನಿಜಕ್ಕೂ ಚೆನ್ನಾಗಿದೆ. ಹೋಟ್ಲಲ್ಲಿ ಏನೇನು ಸಿಗುತ್ತೆ?
ಇಡ್ಲಿ, ರೈಸ್ ಬಾತ್, ವಡೆ, ಚಿತ್ರಾನ್ನ, ಪೂರಿ, ಮಧ್ಯಾಹ್ನ ಮುದ್ದೆ ಊಟ, ಚಪಾತಿ ಊಟ, ಅನ್ನ ಸಾಂಬಾರು.
ಉಪ್ಸಾರು ಮುದ್ದೆ ಸಿಗ್ತದಾ? ಸಿಗುತ್ತೆ. ಎಲ್ಲಿ ಬರ್ತದೆ ಇದು ಕರೆಕ್ಟಾಗಿ exact location?
Exact location Yediyur bus stand, Jalagere road. Bus ಸ್ಟ್ಯಾಂಡಿಂದ ಒಂದು 100 ಮೀಟ್ರು ಜಲ್ದಿಗೆರೆ ರೋಡ್.
ಬನ್ನಿ, ಟೇಸ್ಟ್ ಮಾಡಿ. ಚೆನ್ನಾಗಿತ್ತು ಅಂತಂದ್ರೆ ಚೆನ್ನಾಗಿತ್ತು ಅಂತೇಳಿ, ಚೆನ್ನಾಗಿಲ್ಲ ಅಂತಂದ್ರೆ ಮುಖದ ಮೇಲೆ ನೇರವಾಗಿ ಉಗುಳ್ಬಿಟ್ಟೋಗಿ. ಸ್ವಲ್ಪ ನಾಚ್ಕೊಳ್ತಾನೆ. ಕಾಲೇಜಲ್ಲಿ ಹೀಗೆ ಕಿಲ್ಲಾಡಿದ್ರು ಮಗ.
ಆ್ಯಕ್ಚುಲಿ ಅದು ನಂದು ಡಿಗ್ರಿ ಫ್ರೆಂಡು, 3 ವರ್ಷ ಜೊತೆಲಿ ಓದ್ತೀವಿ. 3 ಇದ್ದು 4 ವರ್ಷ ಆಯಿತು. ಕೊರೋನಾ ಬಂದು
ಬರ್ಲಿಲ್ಲ.
ಬರ್ಲಿಲ್ವಾ? ಬರ್ಲಿಲ್ವಾ? ಯಾಕೆ ಬರ್ಲಿಲ್ಲ?
ಬರ್ಲಿಲ್ಲ.
ಬಂತಪ್ಪ. ಇವಾಗ ನೋಡಿ, ಸ್ವಲ್ಪ ದಿನ ಬೆಂಗಳೂರಲ್ಲಿ ಶ್ರೀನಗರದಲ್ಲಿ ಕೆಲಸ ಮಾಡ್ದ. ಯಾವ ಕಂಪ್ನಿಗಪ್ಪ ಕೆಲ್ಸಕ್ಕೆ ಹೋಗ್ತಿದ್ದಿದ್ದು?
ಬೆಂಗಳೂರು.
ಬೆಂಗಳೂರು ಬಂದ್ಬೇಕು ಕೆಲ್ಸಕ್ಕೆ ಹೋಗ್ತಾ ಇದ್ದ. ಏನೋ 14,000 13,000
ಅಷ್ಟೇ.
13-14 ಸಾವಿರ ಸಂಬಳ ಕೊಡ್ತಾ ಇದ್ರು. ಬರೀ ಅದು ಅವ್ನು ಓಡಾಡ್ತಿದ್ನಲ್ಲ, ಗಾಡಿ ಖರ್ಚಿಗೆ ಆಗ್ತಿತ್ತು. ಮನೆಗಿನೇ ಬಾಡಿಗೆಗೆ ಬೇರೆಯವ್ರ ಹತ್ರ ಸಾಲ ಮಾಡ್ತಿದ್ದ.
ನಮಗೆಲ್ಲ ಗೊತ್ತಾಗೋಯ್ತು.
ಇವಾಗ ಯಡಿಯೂರಲ್ಲಿ ಬಂದಿದ್ದಾನೆ, ತಂದೆ ಆದಂಥ ಓನ್ ಬಿಸ್ನೆಸ್ ಮಾಡ್ತಿದ್ದಾನೆ. ಜೊತೆಗೆ ಅಣ್ಣ ಸಾಥ್ ಕೊಟ್ಟಿದ್ದಾರೆ, ಮನೆಯವರು ಕೂಡ ಸಾಥ್ ಕೊಟ್ಟು ಇವತ್ತು ಒಂದು ಮಟ್ಟಕ್ಕೆ ಬಂದವನೆ. ಬಂದಿದೆ ತಾನೆ?
ಏನ್ ಕತೆ?
ನಂದು ಬಿಡು, ನಂದು ಇದ್ದಿದ್ದೇ ಹೇಳೋದು. ನಾನು ಇವತ್ತು ನಿನ್ ಬಗ್ಗೆ ಕೇಳೋದಕ್ಕೆ ಬಂದಿರೋದು, ನಿನ್ ಬಗ್ಗೆ ಮಾತಾಡ್ಸೋದಕ್ಕೆ ಬಂದಿರೋದು. ನಿನ್ ಊರು ಯಾವುದು?
ಏನೇ ಹಂಪಾಪುರ.
ಹಂಪಾಪುರ. ಇಲ್ಲಿಂದ ಎಷ್ಟು ದೂರ ಆಗುತ್ತೆ?
7 ಕಿಲೋಮೀಟ್ರ್
ಅಪ್ಪ ಅವ್ವ ಏನ್ ಮಾಡ್ಕೊಂಡವ್ರೆ?
ಇದ್ದಾರೆ. ವ್ಯವಸಾಯ.
ಅವ್ರ ಹೆಸರು?
ಬೋರ್ಲಿಂಗೇಗೌಡ, ಭಾಗ್ಯಮ್ಮ.
ಬೋರ್ಲಿಂಗೇಗೌಡ ಭಾಗ್ಯಮ್ಮ. ಇದು ಕಲ್ಲಂಗಡಿ ಬೆಳೀತಿದ್ದಲ್ಲ, ಕಲ್ಲಂಗಡಿ ಬೆಳೀತಾ ಇದ್ದ ನಮ್ಮ ಮಗ. ಕಲ್ಲಂಗಡಿ ಬೆಳೀತಿದ್ದ.
ಸದ್ಯಕ್ಕೆ
ಒಂದ್ ದಿವಸ ಕಲ್ಲಂಗಡಿನ ನಮ್ಗೆ ಬಂದ್ರು ತೋಟಕ್ಕೆ ಕೊಯ್ದು ಕೊಡ್ತಿದ್ದೆ ಅಂತ ಒಂದ್ ದಿವಸ ಬಂದಿಲ್ಲ. ಮತ್ತೆ ಯಾವಾಗ ಬೆಳಿತೀಯ ಕಲ್ಲಂಗಡಿನ?
ಮತ್ತೆ ನೋಡೋಣ,
ಮಗ ಹೆಂಗೆ ಅಂತಂದ್ರೆ ದಿನೇಶ, ನಿಮ್ಗೆ ಯಾರಿಗಾದ್ರೂ ಕ್ಯಾಂಟ್ರಿಂಗ್ ಬೇಕು ಅಂತಂದ್ರು ಕೂಡ ಹೇಳಿ, ಕ್ಯಾಂಟ್ರಿಂಗ್ ವ್ಯವಸ್ಥೆ ಮಾಡ್ತಾನೆ. ಎಷ್ಟೇ ಜನ ಇರ್ಲಿ ಬಂದು ಆ ಒಂದು ವ್ಯವಸ್ಥೆ ಮಾಡ್ಕೊಡ್ತಾನೆ.
ಮಾಡ್ಕೊಡೋಣ.
ಇಲ್ಲಿ ಯಡಿಯೂರಿಗೆ ಬಂದ್ರೆ ಊಟದ ವ್ಯವಸ್ಥೆ, ಹೋಟೆಲ್ ಊಟದ ವ್ಯವಸ್ಥೆ ಇದೆ. 10 ರೂಪಾಯಿ ಕಡಿಮೆ ಕೊಟ್ಟರು ಪರವಾಗಿಲ್ಲ, ಬಂದು ಹೊಟ್ಟೆ ತುಂಬ ಊಟ ಮಾಡಿ ತಾನೇ? ಕರೆಕ್ಟ್ ತಾನೆ? ಹಾ, ಮಾಡ್ಕೊಡೋದ.
ಮಾಡ್ಕೊಡೋಣ.
ಅದರ ಮೇಲೆ ರೈತ ಇದ್ದಾನೆ, ನಿಮ್ಗೆ ಏನಾದ್ರು ತರಕಾರಿಗೆ ಬೇಕು ಅಂದ್ರೆ ಹೇಳಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಅದನ್ನು ಕೂಡ ವ್ಯವಸ್ಥೆ ಮಾಡ್ಕೊಡ್ತಾನೆ. ಒಂಥರ ತುಂಬಿದ ಬ್ರಹ್ಮಾಂಡ ಇದ್ದಂಗೆ. ಕಳವಡೆ ಬಚ್ಚಿ ಕಳವಡೆ.
ನಿಮ್ಮಷ್ಟಿಲ್ಲ.
ಓದುವಾಗ ಹೆಂಗಿತ್ತು, ಓದಾದ್ಮೇಲೆ ಹೆಂಗಿರೋದು?
ಓದ್ಬೇಕಾದ್ರೆ ಯಾವ ಜವಾಬ್ದಾರಿ ಇಲ್ಲ, ಏನಿಲ್ಲ. ಯಾರೋ ತಂದು ಹಾಕ್ತಾರೆ, ಯಾರೋ ಕೊಡ್ತಾರೆ ಖರ್ಚಿಗೆ, ಓಡಾಡ್ಕೊಂಡು ಆರಾಮಾಗಿದ್ದ.
ಇದ್ದ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಲ್ಲ, ಅವಾಗ್ಲೂ ಇವನೇನು ಓಡಾಡ್ಕೊಂಡಿರ್ಲಿಲ್ಲ. ಅವಾಗ್ಲೂ ಕ್ಯಾಂಟ್ರಿಂಗ್ ಗೀಟ್ರಿಂಗ್ ಎಲ್ಲ ಮಾರ್ಕೊಂಡ್ ಚೆನ್ನಾಗೆ ದುಡ್ಡು ಮಾಡ್ಕೊತಾ ಇದ್ದ. ಈ ಕಳ್ಬಡೆ ಅಂತ ಕ್ಯಾಮ್ರಾ ಅವಾಗ್ಲಿಂದ ದುಡ್ಡು ಮಾಡ್ತದೆ ಹೋದೆ.
ಯಾಕೆ ನೀನ್ ಬರ್ತಿರ್ಲಿಲ್ವಾ?
ಮಾಡ್ತಾರೋ ಬರ್ತಾರಲ್ಲ.
ನಾನ್ ಬರ್ತಿದ್ದೆ ಆಡ ಅಣ್ಣ, ನೀವು ಕೈ ಕೆಳಗಡೆ ಬರ್ತಿದ್ದು 700 ರೂಪಾಯಿ 800 ರೂಪಾಯಿ, ನೀವು 2000 3000 ಏನೋ ಮಾಡ್ಕೊತಿದ್ರಿ.
ಅವತ್ತಿಗೆ ಅದೇ ದೊಡ್ಡದಾಗಿತ್ತು.
ಅಂದ್ರೆ ಗೈಸ್, ಅವಾಗ್ಲಿಂದನೂ ಓದ್ತಾ ಮತ್ತೆ ಕೃಷಿ ಮಾಡ್ಕೊಳ್ತಾ ಮತ್ತೆ ಕ್ಯಾಟ್ರಿಂಗ್ ಇದು ಮಾಡ್ಕೊಳ್ತಾ ತುಂಬಾ ಶ್ರಮಜೀವಿ ಅವತ್ತಿಂದ ಇವತ್ತಿನವರೆಗೂ. ಅದೇ ಒಂದು ಖುಷಿ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ನನ್ಗೆ ವಿಡಿಯೋ ಈ ತರ ಒಂದು ಕಾನ್ಸೆಪ್ಟ್ ನ ಮಾಡೋದ್ ಬೇಕು ಅಂತ ಅನ್ಕೊಂಡ ತಕ್ಷಣ ತಲೆಗೆ ಬಂದಿದ್ದ ಕಾರಣನೇ ಅಣ್ಣ ಶ್ರಮಜೀವಿ ಅಂತ ಹೇಳಿ. ಹೇಳಪ್ಪ, ಏನು
ಏನು
ನೀನು ಹಂಗೆ ಮಾಡೋದಾದ್ರೆ ನಾನು ಐಡಿಯಾ
ಎಜುಕೇಶನ್ ಏನ್ ಮಾಡಿದ್ಯಾ?
ಎಜುಕೇಶನ್ ಡಿಗ್ರಿ ಆಯ್ತು.
ಕೊಡ್ತೀನಿ ಬೇಕಾದ್ರೆ,
ಡಿಗ್ರಿ ಆಯ್ತು.
ಡಿಗ್ರಿ ಮುಗಿಸ್ಕೊಂಡು
ಎಲ್ಲಿ ಇದೆಲ್ಲ ಓದಿದ್ದು?
ಅದ್ರೊಳಗೆ ಮಾಡ್ಕೊಳ್ಳೋಣ.
ಫಸ್ಟ್ ಇಂದ 10thವರೆಗೂ, 10th ಇಂದ ಡಿಗ್ರಿವರೆಗೂ?
ಸುಮ್ಮನೆ ನಾವು ಒಂದೇ ಹೋಟ್ಲಲ್ಲಿ.
10th ಇಲ್ಲ SSLC ಇಲ್ಲಿ ಯಡಿಯೂರಲ್ಲಿ ಗೌತಮ ಸ್ಕೂಲ್.
ಈಗ ನೀನು ಅಪ್ಪ ಮಾಮ ತಾತ ಏನಾರು ಅಂದಲ್ಲ, ನೀನು ಒಂಚೂರು ರೇಗ್ಬಿಡ್ತೀಯಂತೆ, ಆಮೇಲೆ ಡೌನ್ ಆಗ್ಬಿಡ್ತೀಯಂತೆ, ಫಸ್ಟು
ಅದಾದಮೇಲೆ first PUC, second PUC ಯಡಿಯೂರಲ್ಲೇ ಸಿದ್ಧಲಿಂಗೇಶ್ವರ ಕಾಲೇಜು. ನೆಕ್ಸ್ಟ್ ಅದಾದಮೇಲೆ ಡಿಗ್ರಿ ನಾಗಮಂಗಲ ಗೌರ್ಮೆಂಟ್ ಕಾಲೇಜು, ದೇವಲಾಪುರ.
ಅವಾಗ್ಲೇ ಈ ಚಿನ್ನ ಸಿಕ್ಕಿದ್ ನಮ್ಗೆ.
ರೇಗ್ಬಿಡ್ತೀಯಂತೆ, ಆಮೇಲೆ ಮಾಡ್ಕೊಳ್ರಪ್ಪ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀಯಂತೆ.
ಅವಾಗ್ಲೇ ಅಲ್ಲಿವರೆಗೂ ಸಿಕ್ಕಿರ್ಲಿಲ್ಲ ಈ ಚಿನ್ನ.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ಆಮೇಲೆ ಸಿಕ್ಕಿದ್ದು.
ಅದು ಸೈಲೆಂಟ್ ಲಕ್ಷಣ ಅದು.
ಹೆಂಗ degree ಮುಗೀತು.
ಮತ್ತೆ 10th ಎಷ್ಟಾಗಿದೆ?
ನಿಮ್ಮ ತಾತನ ಹಂಗೆ ಅಂತ, ಏ ಫಸ್ಟ್
473.
470, 470, 420 ಆಗ್ಬಿಟ್ಟಿದೆ.
ಒಂದ್ಸರಿ ರೇಗ್ಬಿಡ್ತಾವ ಕೂಡ, ಆಮೇಲೆ ಸಮಾಧಾನಕ್ಕೆ ಬಂದ್ಬಿಡ್ತಾನೆ.
ಸರಿ ಆಗ್ತಿಲ್ಲ.
PUC ಬಂದಿದ್ದೀವಿ 440ಗೆ.
ಅವ್ನಿಗೆ ಏನಾರ ಮಾಡ್ಬೇಕು, ನಾನು ಮಾಡ್ಬೇಕು ಅಂತ.
440, 20 ಮಾರ್ಕ್ಸ್ ಕಡಿಮೆ ಆಗಿದ್ದಾರೆ.
30.
ಫಸ್ಟ್ ಒಂದ್ಸರಿ ಟೈಮ್ನಾಗ ರೇಗ್ಬಿಡ್ತೀಯಂತೆ ನೀನು.
ಡಿಗ್ರಿ ಅಕ್ಕಪಕ್ಕದಲ್ಲೇ ಕುತ್ಕೊತಿದ್ದು, ನನಗೆ ಬರ್ದಾಗಿರೋದು ಇವನ ಹತ್ರ ನೋಡ್ಕೊ,
ಹಾಂ ಹಾಂ ರೇಗ್ಬಿಡ್ತೀಯಂತೆ, ಆಮೇಲೆ
ಇವನ ಹತ್ರ ಬರ್ದಾಗಿರೋದು ನನ್ನ ಹತ್ರ ನೋಡಿದ್ವಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಂದು 8.3 ಗ್ರೇಡು.
ಸಮಾಧಾನಕ್ಕೆ ಬಂದ್ಬಿಡ್ತೀಯಂತೆ. ಅದೇ ಖುಷಿ ತಾತಂಗೆ.
Congratulation brother.
ನಿಂದೆಷ್ಟ
ಇನ್ನೂ ಏನಾರು ಮಾಡ್ಬೇಕು ನನ್ನ ಮೊಮ್ಮಗನಿಗೆ.
7.8.
ಬರಕ್ಕಿಲ್ವೇ? ಇಬ್ರು ಅಕ್ಕಪಕ್ಕ ಕುತ್ಕೊಂಡು ನೋಡ್ಕೊಂಡ್ ಬರ್ತಿದ್ದೀವಿ, ಬರಕ್ಕಿಲ್ವೇ?
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಆಯ್ತಪ್ಪ, ಓದ್ಬಿಟ್ಟು ಇವಾಗೆಲ್ಲ ಗೌರ್ಮೆಂಟ್ ಕೆಲಸ ಅದು ಇದು ಅಂತಾರೆ. ನೀನು ಅದನ್ನ ಮಾಡ್ದೆ, ಏನಕ್ಕಪ್ಪ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದೆ?
ಹಲೋ,
ಏನೋ ಅವಾಗಿಂದ ಮೈಂಡಲ್ಲಿ ಒಂದು ಸ್ವಂತವಾಗಿ ಏನಾದರೂ ಒಂದು ಮಾಡಬೇಕು ಅಂತ ಆಸೆ ಇತ್ತು.
ಹಾಂ
ಆದ್ರೂ ಬೇಡ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿ ಕೆಲಸ ಮಾಡ್ದ.
ಏನು
ಗೈಸ್,
ಅವ್ರು ಕೂಡ
ಒಂದೊಂದ್ಸರಿ ಒಂದೊಂದು ಹೆಸರು ಬರ್ತಾವಲ್ಲ.
ಅಣ್ಣ ಒಂದ್ ನಂಬರ್ ಹೇಳ್ದ ನನ್ಗೆ ಅವಾಗ್ಲೇ ಬಂದ ತಕ್ಷಣ, ಎಷ್ಟು ದುಡಿತಾ ಇದೀವಿ ಅಂತ. ಆ ದುಡಿಮೆ ಎಲ್ಲ ನಿಮ್ಗೆ ಹೇಳಲ್ಲ, ಏನಕ್ಕೆ ಅಂತಂದ್ರೆ ನೀವೆಲ್ಲ ತಿಳ್ಕೊಂಡ್ಬಿಡ್ತೀರ ಆಮೇಲೆ ಹೋಟ್ಲು ಮಾಡೋದು ಇಷ್ಟೊಂದು ದುಡ್ಡು ಆಯ್ತಾ ಅಂತ.
ಹಾಂ, ಈಗ ನೋಡಿದ್ರೆ ಕದ್ರಗೋಡ ಅಂತ ಬರ್ತದೆ.
ಅದಕ್ಕೆ ಅವನು ಎಷ್ಟು ಶ್ರಮ ಪಡ್ತಾನೆ ಅಂತ ಅವನು ಗೊತ್ತು. ನಾನು ಕೇಳ್ಕೊಂಡೆ ಅವನನ್ನ, ಎಷ್ಟು ಗಂಟೆಗೆ ಬರ್ಲಿ ಅಂತ. ನೀನ್ ಎಷ್ಟು ಗಂಟೆಗಾರ ಬಾ ಅಂತಂದೆ.
ಹಾಂ, ಆವಾಗ ನೋಡಿದ್ರೆ ಬೇರೆ ಥರ ಬರ್ತಿತ್ತು.
ಆಗ ನಾನು 5 ಗಂಟೆಗೆ ಬರಲ್ಲ, ನಾನು 4:30ಗೆ ಎದ್ದಿರ್ತೀನಿ, ನೀನ್ ಬಾ ಅಂತಂದ. ಅಂತಂದ್ರೆ ಅಷ್ಟು ಶ್ರಮ ಇದೆ.
ಇಲ್ಲೇನ್ರು ಬೇಕು, ಒಂದೆರಡು ಖಾಲಿ ಆಗವೆ.
ಸುಮ್ನೆ ಅವ್ರು ನಾವ್ ಹೇಳ್ಬಿಟ್ಟು ಅನ್ಬಿಟ್ಟು ಆ ನಂಬರ್ಸ್ ಬಂದ್ಬಿಡಲ್ಲ,
ಓನ್ ಬಿಸ್ನೆಸ್ ಯಾವತ್ತೂ ಸುಲಭ ಇರಲ್ಲ.
ಸುಲಭ ಇರಲ್ಲ.
ಶ್ರಮ ಪಟ್ರೇನೆ ಓನ್ ಬಿಸ್ನೆಸ್ ಅಲ್ಲಿ ನೀನ್ ಲಾಭ ಅಂತ ನೋಡಕ್ಕಾಗೋದು.
ಏ ನಾನು ಈಗ ತೋಟದಾಗಿದ್ದೀವಲ್ವಾ.
ಸುಮ್ನೆ ಹೇಳ್ತಾರೆ ಅವನ್ಗೇನೋ ಆರಾಮ ಓಡಾಡ್ಕೊಂಡವನೇ ಏನೋ ಒಂದ್ ನಡೀತದೆ ಅಂತಾರೆ.
ಹಾಂ,
4 ಗಂಟೆಗೆ ಎದ್ದೇಳೋದು ಯಾರಿಗೂ ಗೊತ್ತಿಲ್ಲ.
ಏ ಇನ್ನೂ ಒಂದು ಹೆಚ್ಚು ಕಡಿಮೆ ಒಂದು 2 ಅವರ್ ಆಯ್ತದೆ.
7 ಗಂಟೆಗೆ ಟಿಫನ್ ರೆಡಿ ಆಗೋದು ಮಾತ್ರ ನೋಡ್ತಾರೆ. 4 ಗಂಟೆಗೆ ಎದ್ದು ನಾವು ಬಂದು ಅದು ರೆಡಿ
ನೋಡ್ತಾರೆ,
ಓ ಅಲ್ಲಿ ತೋಟದ
ಮಾಡೋದು ಶ್ರಮ ನಮಗ್ ಮಾತ್ರ ಗೊತ್ತಿರ್ತದೆ.
ಗೊತ್ತಿರತ್ತೆ.
ತೋಟ
ಒಂದಿನ ಕರೆಂಟ್ ಇರಲ್ಲ, ಒಂದಿನ ರುಬ್ಕೊಡೋರು ಇರಲ್ಲ.
ಓ ಲೋಡ್ಗೆ ಹೋಯ್ತಿದ್ದ
ಇವತ್ತು ಬೆಳಗ್ಗೆ ಕರೆಂಟೇ ಇಲ್ಲ,
ಕರೆಕ್ಟೇ ಇಲ್ಲ. ಈಗ ಒಬ್ಬ ಹುಡುಗನ್ ಕೆಲ್ಸಕ್ಕೆ ಇಟ್ಕೊಂಡವ್ರೆ, ಅವನೇನಾರು ಬರ್ಲಿಲ್ಲ ಅಂದ್ರೆ ಆ ಕೆಲಸನ ನೀನೇ ಮಾಡ್ಬೇಕು,
ಮತ್ತೆ ಇನ್ನೂ ನಾವಿನ್ನೂ 2 ಅವರ್ ಆಯ್ತದೆ.
ನಾವೇ ಮಾಡ್ಬೇಕು. ಪಾತ್ರೆ ತೊಳೆಯೋರು ಬರ್ಲಿಲ್ಲ, ನಾವೇ ತೊಳ್ಕೊಬೇಕು.
ಮಾಡ್ಕೋಬೇಕು.
ಏನು ಮಾಡೋಕ್ಕಾಗಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ಒಂದು ಕೆಲಸ ಮಾಡು, ಇತ್ತಿಂದ ತಗೊಂಡೋಗ್ಬಿಟ್ಟು ಅತ್ತಿಂದ ಲೋಡ್ ಮಾಡ್ಕೊಂಬಿಟ್ಟಿಯಲ್ಲ.
ಅದ್ರ ಜೊತೆಗೆ ರುಚಿ ಮುಖ್ಯವಾಗಿ. ಅವನು ಹೋಟ್ಲಲ್ಲಿ ಇಂಡಸ್ಟ್ರಿಲಿ ಇರೋದ್ರಿಂದ ಅಣ್ಣನ ಕೈ ರುಚಿ ಅಂತ ನೀವು ನೆಕ್ಸ್ಟ್ ಲೆವೆಲ್. ಆ್ಯಕ್ಚುಲಿ ಏನಂತಂದ್ರೆ ನಾವು ಅಡುಗೆ ಕೆಲ್ಸಕ್ಕೆ ಹೋಗ್ತಾ ಇದ್ವಿ ಅವನ ಜೊತೆ. ಇಲ್ಲಿ ಕುಣುಗ್ಲಲ್ಲಿ ಒಂದು ಭಟ್ರ ಕೆಲಸ ಇತ್ತು.
ವಾ
ಅದರಲ್ಲಿ ಒಂದು ಬಕೆಟ್ ಅನ್ನನ ನಾನು ನನ್ನ ಫ್ರೆಂಡ್ ಇಬ್ಬರೇ ತಿನ್ಕೋತಿದ್ವಿ.
ಓ ಈಗ ಎಷ್ಟವೆ ಖಾಲಿ ಅಷ್ಟು ಲೋಡ್ ಮಾಡ್ಕೊಂಬ, ಅದು ಹೋಗಿ ಮ್ಯಾನೇಜ್ ಮಾಡ್ಕೊಂಡ್ರೆ ಆಯ್ತು.
ಏನ್ ಗೊತ್ತಾ ಮಗ, ನೀವು ದಾಲ್ ಮಾಡ್ತಿದ್ರಿ ಒಂದು ದಾಲ್ ಮಾತ್ರ ನೆಕ್ಸ್ಟ್ ಲೆವೆಲ್ ಮಗ.
ಹೆಸರು ಬೇಳೆ ದಾಲ್.
ಇನ್ನೇನು ಮಾಡ್ತೀಯ ಈಗ?
ಹಾ, ಹೆಸರು ಬೇಳೆ ದಾಲ್ Next level. ಅಣ್ಣನ ಕೈ ರುಚಿ ನೀವು ಸವಿಬೇಕು, ಬನ್ನಿ ಒಂದ್ಸಲಿ ಯಡಿಯೂರ್ ಕಡೆ ಬಂದಾಗ.
ಹ್ಞೂ ಇದ್ದೀನಲ್ವಾ.
ನೀವು ಬರ್ಬೇಕು, ನೀವು ತಿನ್ಬೇಕು, ಸವಿಬೇಕು ರುಚಿಯ.
ಹ್ಞೂ
ಏನಕ್ಕೋಸ್ಕರ ನೀವು ಬಿಸ್ನೆಸ್ನೇ ಮಾಡ್ಬೇಕು ಅಂತ ಅನಿಸ್ತು? ಈ ಬೆಂಗಳೂರಲ್ಲಿ ಹೆಂಗು ನೀನ್ ಕೆಲಸ ಮಾಡ್ತಾ ಇದ್ದೆ, ಎಷ್ಟು ತಿಂಗಳು ಮಾಡಿದೆ?
3 ತಿಂಗಳು
3 ತಿಂಗಳು. ಏನಕ್ಕೆ ಬಿಡ್ತದೆ?
ಅಲ್ಲಿಂದ ಮತ್ತೆ ಏನಕ್ಕೆ ಅಡ್ಜಸ್ಟ್ ಆಗಲ್ಲ ಬೆಂಗಳೂರು. ಮನೆ ಬಾಡಿಗೆ ಕಟ್ಟಬೇಕು, ಕೆಲಸಗಳ ಅಷ್ಟಾಗಲ್ಲ ಸಂಬಳ ಕೊಡೋದು, ನಮ್ಮ ಮೇಂಟೆನೆನ್ಸ್ಗೂ ಆಗಲ್ಲ.
ಈಗ ಮಧುಗೆ ಹೇಳಿದ್ರೆ ಗೊತ್ತಮ್ಮ, ಒಂದು ರೆಡಿ ಭೂಮಿ ಹಂಗೆ ಗುಡ್ಲಿ ಹಾಕೊಂಬಂದ್ಬಿಟ್ರೆ ನಮ್ಮ ಪೈಪ್ ಹತ್ತಿದ್ದೆ ಮದುವೆ ತೋಟದಲ್ಲಿ
ಮತ್ತು ಮನೆಗೆ ಏನು ಕೊಡಲ್ಲ. ಮನೇಲಿ ಏನೋ ಅನ್ಕೊಂಡ್ರೆ ಬೆಂಗಳೂರಲ್ಲಿ ಏನೋ ಕೆಲಸ ಮಾಡ್ಕೊಂಡು ಅವನೇ ಕೊಡ್ತಾರೆ ಅಂತ ಇವ್ರು ಅನ್ಕೊಳ್ಳೋದು. ಅಲ್ಲಿ ನಮ್ಮ ಖರ್ಚಿಗೂ ದುಡ್ಡಾಗಿರಲ್ಲ.
ಏನಂತಂದ್ರೆ ನಾವು ಬೆಂಗಳೂರಲ್ಲಿ ಇರೋರ್ದು ಕತೆ ಹೆಂಗಂತಂದ್ರೆ, ಅಲ್ಲಿರುವಾಗ ನಾವ್ ಎಂತೆಂತ ಬಟ್ಟೆ ಹಾಕಿರ್ತೀವಿ ಅಂತಂದ್ರೆ ನೋಡಕ್ಕಾಗಲ್ಲ.
ಇಷ್ಟೇ ಉದ್ದ ಗುಡ್ಲಿ ಹಾಕೊಂಬಿಟ್ರೆ ಪೈಪ್ ಸಿಗ್ತದೆ ನಮಗೆ. ಪೈಪ್ ಎತ್ಕೊಂಬಿಡೋಣ.
ಊರಿಗೆ ಬಂದಾಗ ಮಾತ್ರ ಸುಮ್ನೆ ಒಂದ್ ಒಳ್ಳೆ ಬೆಲ್ಟ್, ಬ್ಯಾಗಿ ಪ್ಯಾಂಟ್ಸು,
ಈಗ ಇವನು ಚಿಕ್ಕಮ್ಮನ ವೆಂಕಟೇಶನಿಂದ ಲೈನ್
ಒಂದು
ಒಂದ್ ಸ್ವಲ್ಪ ದೊಗ್ಲೆ
ತಗೊಂಬರ್ತಾನಲ್ಲ
ಶೂ.
ಶೂ, ಪ್ಯಾಂಟ್ ಅಂಗಿಗಳು ಹಾಕೊಂಬತ್ತೀವಿ, ತುಂಬಾ ಚೆನ್ನಾಗಿ ಕಾಣಿಸ್ಬಿಡ್ತೀವಿ.
ಮರಿ ಗಿಡದಲ್ಲಿ, ಅದನ್ನ ಈಗ ಪೈಪ್ ಎತ್ಕೊಂಬಿಡೋದು.
ಜನ ಏನ್ ಅನ್ಕೋತಾರೆ, ಓಹೋ ಭಾರಿ ದುಡ್ಡು ಮಾಡೋರು ಅಂತ ಅನ್ಕೋತಾರೆ.
ಏನು ಇನ್ನೂ ಒಂದು 6 8 ಫೀಟ್
ಬೆಂಗಳೂರಲ್ಲಿ ಆಯ್ಕೊಂಡು
ಆದ್ರೆ
ಏನಾಗೋದು.
ತಿನ್ನೋ ಪರಿಸ್ಥಿತಿ ಇರ್ತದೆ,
ಅಲ್ಲಿ ಆ
ಸುಮ್ಮನೆ ಆ ಪೈಪ್ ಹೋಗಿ ಎಳ್ಕೊಳ್ತೀನಿ.
ಹೇಳ್ಕೊಳಕ್ಕಾಗಲ್ಲ, ಬಿಡಕ್ಕಾಗಲ್ಲ ಹೋದಲ್ಲಿ.
ಸಿಚುಯೇಷನ್ ಇರಲ್ಲ.
ಆ ಪೈಪ್ ಎತ್ಕೊಂಡ್ರೆ ನನಗೆ ಅಲ್ಲಿ ಅನುಕೂಲ ಆಯ್ತು.
ಮತ್ತೆ ಮಗ, ಈ ಬಿಸ್ನೆಸ್ನೇ ಸ್ಟಾರ್ಟ್ ಮಾಡ್ಬೇಕು ಅಂತಂದ್ರೆ ಹೆಂಗ್ ಅನ್ನಿಸ್ತು ಹೆಂಗ್?
ಹ್ಞೂ, ಸುಮ್ಮನೆ ಹಿಂಗೆ ಎಳ್ಕೊಂಡು ಎಳ್ಕೊಂಡು ಗುಡ್ಲಿಲ್ಲಿ ಎಳ್ಕೊಂಬಿಟ್ರೆ
ಮೊದ್ಲು ಏನು ಡಿಫಿಕಲ್ಟ್ ಇತ್ತು ನಿಮ್ಗೆ?
ಬೆಂಗಳೂರು ಬಿಟ್ಟು ಬಂದು ಮತ್ತೆ ಇಲ್ಲಿ ಕುಣಿಗಲಲ್ಲಿ ಒಂದು ಫೈನಾನ್ಸಲ್ಲಿ ಕೆಲಸ ಮಾಡ್ತಿದ್ದೆ.
ಹಿಂದ್ಲಿಂದ ಎತ್ಕೊಂಡಾಗ ಓಪನ್ ಆಯ್ತಾ ಇರ್ತದೆ. ಹಂಗೆ ಎಳ್ಕೊಂಡು ಹಂಗೆ ಮುಟ್ಕೊಂಬಂದು ಗುಡ್ಲಿ.
ಅಲ್ಲಿಗೆ ಸಂಬಳ ಸಾಕಾಗ್ತಿರ್ಲಿಲ್ಲ.
ಅದಕ್ಕೆ ಒಂದು ಇಬ್ಬರು ಸೇರ್ಕೊಂಡು
ಅಣ್ಣ ಫಿನಾನ್ಸರ್ ಆಫೀಸರ್ ಆಗಿದ್ದೀರಿ. ಓಕೆ.
ಆದ್ರೂ ಇರ್ಲಿ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೋ.
ಇತ್ತಾಗೆ ಪೈಪ್ ಎಳ್ಕೊಂಡಂಗೆ ಎಳ್ಕೊಂಡಂಗೆ ಇತ್ತ ಮುಟ್ಕೊಳಮ್ಮ, ಇತ್ತ ಹೋದಂಗೆ ಇದು ಮಾಡೋಣ ಅಂತ ಹೇಳಿದ್ವಿ.
ಯಾಕೋ ಅಲ್ಲೂ ಬೇಜಾರಾಯ್ತು. ಕೇಳಿದಾಗ ರಜೆಗಳು ಕೊಡಲ್ಲ, ಟಾರ್ಗೆಟ್ಟು
ಇದಂತೂ ತುಂಬಾ ಪ್ರಾಬ್ಲಮ್ ಸ್ನೇಹಿತರೆ.
ಹಾಂ ಹಾಂ, ಈಗ ನೀನು ಅವನ ಜೊತೆ ಸೇರ್ಕೊತೀಯಲ್ವಾ?
ಏನಂತಂದ್ರೆ ನಾವು ಕೆಲ್ಸಕ್ಕೆ ಹೋಗ್ತಾ ಇದೀವಿ ಅಥವಾ ನೀವ್ ಯಾರಾದ್ರೂ ಹೋಗ್ತೀನಿ ಅಂದ್ರೆ ಈ ನೋವನ್ನ ನೀವು ಅನುಭವಿಸಿರ್ತೀರಾ.
ಹಾಂ, ಅದಕ್ಕೆ ಕೇಳಿದೆ. ಅವನು ಭಾನುವಾರದಿಂದ ಡೇಟ್ ಹೇಳೋನು ಮಧು.
ಏನೋ ನಿಮ್ಗೆ ಆ ನಿರ್ದಿಷ್ಟ ಅವಧಿಗೆ ರಜಾ ಬೇಕಾಗಿರುತ್ತೆ. ಆ ರಜಾನ ಕೊಡೋದಿಕ್ಕೆ ಪುಣ್ಯಾತ್ಮರು ಮ್ಯಾನೇಜರ್ ಅವ್ರ ಪಾದ ಹಿಡಿಬೇಕು, ಇಲ್ಲ ಅವ್ರ ಹಾಗೆ ಬಕೆಟ್ ಹಿಡಿಬೇಕು.
ಈಗ ಅವ್ರ ಅಪ್ಪನಿಗೆ ನಾನು ಅಲ್ಲೆಲ್ಲ ಹುಡ್ಕೊಂಡು ಹೋಗಿತ್ತಲ್ಲ, ಅವ್ರ ಅಪ್ಪನಿಗೆ ಬಂದಿದ್ದೆ ರೋಟ್ರಿ ಹೊಡೆಯೋಕ್ಕೆ ಇವನಿಗೆ ಎಲ್ಲ.
ಬಕೆಟ್ ಹಿಡಿದ್ರೆ ಈಸಿಯಾಗಿ ಸಿಗುತ್ತೆ ನಿಮ್ಗೆ. ಬಟ್ ನಮ್ಮ ಹುಡುಗರು ಯಾರು ಬಕೆಟ್ ಹಿಡಿಯಂತ ಕೆಲ್ಸದವ್ರು ಯಾರು ಮಾಡಕ್ ಹೋಗಲ್ಲ.
ಈಗ ನಮ್ಮವ್ರಿಗೆ ಆಗ್ತದೆ, ಇನ್ಯಾರಿಗಾಯ್ತಾರ?
ಸೀನೆ ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲಿಂದ ಟಾರ್ಗೆಟ್ ಹೆವಿ ಟಾರ್ಚರು, ಯಾಕೋ ಬೇಜಾರಾಯ್ತು.
ಹ್ಞೂ, ಇನ್ಯಾರು ಆಯ್ತಾರ? ನಮ್ಮವ್ರು ಹಾಕಿ ಇವತ್ತು ದುಡ್ಡಿಲ್ಲ ನಾಳೆ ಕೊಡೋಣ, ಮೋಸ ಮಾಡೋದು ಬೇಡ.
ಸರಿ ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಟೆ. ಏನಾದರೂ ಓನಾಗಿ ಬಿಸ್ನೆಸ್ ಮಾಡಬೇಕು ಅಂತ ಅವಾಗ ಮೈಂಡಿಗೆ ಬಂತು.
ಅದು ನಮ್ಮವ್ರಿಗೆ ಆಗೋದ್ರಿಂದ ತಾನೇ ನಾವು ಅವ್ರಿಗೆ ಮಾಡಬೇಕು ಅನ್ನೋ ಇರ್ತದೆ.
ಸರಿ ಅಂತ ಹೇಳ್ಬಿಟ್ಟು ಫಸ್ಟು ಸಿಮೆಂಟ್ ಅಂಗಡಿ ಮಾಡೋಣ ಅಂತ ಮೈಂಡಲ್ಲಿ ತಗೊಂಡೆ.
ಹಂಗೆ ಅದನ್ನೇ ಹೇಳಿದ್ದೀನಿ.
ಫಸ್ಟ್ ಒಂದು ನಮ್ಮ ಮಾಡೋದು ಮಾಡ್ತೀವಿ, ನಾವು ಹುಟ್ಟು ಬೆಳೆದಿರೋ ಊರಲ್ಲೇ ಮಾಡೋಣ, ಹೊರಗಡೆ ಹೋಗಿ ಯಾಕೆ ಮಾಡಬೇಕು ಅಂತ ಬಂದು ಸರಿ ಅಂತ ನಮ್ಮ ಯಡಿಯೂರಲ್ಲೇ ನೋಡ್ದೆ ಸಿಮೆಂಟ್ ಅಂಗಡಿ ಎಲ್ಲಿ ಮಾಡ್ಬೋದು, ಹೆಂಗೆ ಮಾಡ್ಬೋದು, ಏನು ಎತ್ತ, ಬಜೆಟ್ ಎಷ್ಟು ಬೇಕು, ಬಂಡವಾಳ ಎಷ್ಟಾಯುತ್ತೆ ಎಲ್ಲ ಯೋಚನೆ ಮಾಡ್ದೋ.
ಹ್ಞೂ ಅಂದಾನೆ. ಎರಡು ರೋಲ್ ಪೈಪಲ್ಲಿ ಅರ್ಧ ರೋಲ್ ಕಟ್ ಮಾಡಿಬಿಟ್ಟಿದ್ದೀನಿ. ಈಗ ಒಂದು ರೋಲ್ ಪೈಪ್ ಅದು, ಅದನ್ನ ಹಂಗೆ ಬಿಟ್ಕೊಂಡು ಎತ್ಕೊಂಡ್ಬಿಟ್ರೆ ಪೂರ್ತಿ ನನ್ನ ತೋಟಕ್ಕೆ ನನಗೆ ಏನು ಬೇಕೋ ಪೈಪ್.
ಯಾಕೋ ಸ್ವಲ್ಪ ಸಿಮೆಂಟ್ ಅಂಗಡಿ ಯಡಿಯೂರಲ್ಲಿ ಜಾಸ್ತಿ ಇದೆ,
ಇಲ್ಲ ಅಂತಂದ್ರೆ ಆ ಪೈಪ್ ಇತ್ತು ಅಂತಂದರೆ
ಜಾಸ್ತಿ ಇದೆ, ಕಾಂಪಿಟೇಷನ್ ಜಾಸ್ತಿ ಇದೆ,
ಕಾಂಪಿಟೇಷನ್ ಹೊಸ್ದಂಗೆ ಕೊಡ್ತೀನಿ, ಏನಕ್ಕೆ ಸ್ವಲ್ಪ ಕಷ್ಟ ಆಯ್ತದೆ
ಇವನಿಗೆ ನಾನು ನೀರು ಕೊಡ್ಬೇಕು.
ಕಷ್ಟ ಇದೆ.
ಅನ್ನಿಸ್ತು.
ಆ ಸಂಪತ್ತಿಗೆ ಐತೆ.
ಜೊತೆಗೆ ನಮ್ಮ ಅಣ್ಣಂಗೂ ಹೋಟ್ಲು ಮಾಡಬೇಕು ಅಂತ ತುಂಬ ಆಸೆ ಇತ್ತು ಸುಮಾರು ದಿನದಿಂದ.
ಈಗ ಅವನದೇ ಬೋರ್ ಅದು, ಅವನದು ಬೋರ್ ಇಟ್ಕೊಂಡು ಇನ್ನೊಂದು ಇನ್ನೊಂದು ಮಾಡ್ಕೊಬಿಟ್ರೆ ಈಗ ನಾನೇ ಬಂಡವಾಳ ಇಟ್ಬಿಟ್ಟು ನಾನು ಮಾಡ್ಬಿಟ್ಟು ಅವ್ನಿಗೆ ನೀರು ಕೊಡೋದು ಏನಾಗ ಪೈಪ್ ನನ್ನ ಪೈಪ್ ಹಾಕೊಂಡು ಅವನಿಗೆ ಪೈಪ್ ಹಾಕ ಹಾಕೊಳ್ಳಿ.
ಸರಿ ಆಯ್ತು ಅಂತ ನಮಗೂ ಹೆಂಗಿರೋ ಅಡುಗೆ ಕೆಲಸ ಇಬ್ರಿಗೂ ಬರ್ತಿತ್ತು. ಆದಂಗೆ ಆಗ್ಲಿ ಚಿಕ್ಕದಾಗಿ ಒಂದು ಹೋಟ್ಲು ಮಾಡೋಣ, ಟಿಫನ್ ಮಾತ್ರ ಮಾಡೋಣ ಅಂತ ಹೇಳ್ಬಿಟ್ಟು ಅವಾಗ ಮೈಂಡಿಗೆ ಬಂದಿದ್ದೆ ಈ ಥರ
ಹ್ಞೂ,
ನೋಡಿ ಗೈಸ್, ಇವತ್ತು
ಟಿಫನ್ ಗಾಡಿ.
ಮೈನಿಗೆ ಇವನು ಹೇಳಿದ್ರಿ ಮಧುಗೆ,
ಇವನು ಈ ಟಿಫನ್ ಗಾಡಿಲಿ ಸ್ವಲ್ಪ ಸಕ್ಸಸ್ ನ ಕಾಣ್ತಾ ಇದ್ದಾನೆ ಅಂತಂದ್ರೆ, ಸುಮ್ ಸುಮ್ನೆ ಟಿಫನ್ ಗಾಡಿ ಮಾಡಿದ್ರೆ ನಿಮ್ಗೆ ಸಕ್ಸಸ್ ಕಾಣಲ್ಲ.
ಮಧುಗೆ ಹೇಳಿದ್ದೀನಿ, ಬೇಕಾದ್ರೆ ನೀನು ಅವನು ಸೇರ್ಕೊಂಡ್ರೆ ಹೆಚ್ಚು ಕಮ್ಮಿ ಒಂದು 4 ಅವರ್ ಕೆಲಸ ಮಾಡ್ತಾರೆ.
ಅವನ್ಗೆ ಈ ಕೆಲ್ಸದ ಬಗ್ಗೆ ಜ್ಞಾನ ಇತ್ತು ಮೊದ್ಲಿಂದನು, ಅಣ್ಣಂಗೂ ಕೂಡ ಜ್ಞಾನ ಇತ್ತು, ಇವನಿಗೂ ಕೂಡ ಜ್ಞಾನ ಇತ್ತು. ಅದರಿಂದ ಮಾತ್ರ ಇವನು ಸಕ್ಸಸ್ ಆಗ್ಲಿಕ್ಕೆ ಒಂದು ಬುನಾದಿ ಆಯ್ತು. ಇವಾಗ ಇವನ್ ಸಿಮೆಂಟ್ ಅಂಗಡಿ ಮಾಡಿದ್ ಅಂತಂದ್ರೆ ಇವನ್ಗೆ ಐಡಿಯಾ ಇಲ್ಲ, ಸುಮ್ನೆ ಯಾರೋ ಕೇಳೋನೆ ಯೂಟ್ಯೂಬ್ ಅಲ್ಲಿ ಈ ತರ ನೋಡಿರ್ತಾರೆ, ಹೋಗಿ ಮಾಡ್ಬಿಟ್ಟಿರ್ತಾರೆ.
ಬಿಡು, ನಾನು ಕೊಡ್ತೀನಿ,
ಆದ್ರೆ ಅದ್ರ ಕಷ್ಟಗಳು ಏನು ಅಂತ ನಾನು ಅನುಭವಿಸಿದೀನಿ ಒಂದ್ ಕಷ್ಟ.
ನೀನು ಕೊಡ್ತೀನಿ ಬಿಡು,
ನಾನ್ ಮುಂದಿನ ದಿನಗಳ ಆ ಕಷ್ಟ ನಿಮ್ ಜೊತೆ ಹೇಳ್ಕೊಳ್ತೀನಿ.
ಇವನು ಬೆಂಗಳೂರಲ್ಲಿದ್ದಾಗ ಐಸ್ ಕ್ರೀಮ್ ಮಾರ್ತಿದ್ದ
ನೀನು ಕೊಡ್ತೀನಿ. 2 ಇಡ್ಲಿ.
ಅವಿರ್ಲಿ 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 ಮಾತಾಡೋದ.
ಡಿಗ್ರಿ ಮುಗಿದಾಗ.
ಬರೀ ಇಂಥದೆಯಾ.
ಡಿಫಿಕಲ್ಟಿ ಏನಾಗ್ತಿಲ್ವಾ ಮಗ ನಿಮ್ಗೆ ಫಸ್ಟ್ ಫಸ್ಟ್ ಸ್ಟಾರ್ಟ್ ಮಾಡಿದಾಗ?
ಆಯ್ತು, ಹೊಸ್ದಾಗಿ ಸ್ಟಾರ್ಟ್ ಮಾಡಿದೀವಿ. ನಮ್ಗೇನು ಅಂದ್ರೆ ಇಷ್ಟು ದಿನ ಬರೀ ಕ್ಯಾಟ್ರಿನಲ್ಲಿ ಯಾರೋ ಐಟಮ್ ತಂದು ಕೊಡೋರು, ಆ ಥರ ಏನೋ
ಅಣ್ಣ ಯಾರೋ ಎಣ್ಣೆ ತರ ಗಡ್ಡೆ ತರ ತಂದು ಹಾಕ್ಬಿಡೋರು, ಮಾಡ್ ಮಾಡಿ ಮಾಡ್ಕೊಡ್ತಿದ್ದೆ
ನಾವು ಕೇಳ್ದಷ್ಟು ತಂದು ಕೊಡೋರು, ಹಾಕವು ಎಲ್ಲ ಬಿಗಿಯಾಗಿ.
ಅಣ್ಣ.
ಇಲ್ಲಿ ನಾವೇ ಬಂಡವಾಳ ಹಾಕಬೇಕು.
ಅಣ್ಣ ಕಾಲ್ ಕೆಜಿ ಸಾಲಿಲ್ಲ ಅಂತಂದ್ರೆ ಅಣ್ಣ 1 ಕೆಜಿ ಸಾಲ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬರ್ದಾಕ್ಸೋರು.
ಬಂಡವಾಳ ಹಾಕೋದ್ರ ಜೊತೆಗೆ
ಇವಾಗ ನಿಂದೆ ಬಂಡವಾಳ.
ಸ್ವಂತ ಬಂಡವಾಳ ಹಾಕಬೇಕು, ಬಂಡವಾಳ ಮತ್ತೆ ರಿಕವರಿ ಮಾಡಬೇಕು. ಜೊತೆಗೆ ಇದು ಏನೋ ಬಿಡಪ್ಪ ಇವತ್ತು ಖಾಲಿ ಆಗ್ಲಿಲ್ಲ ಅಂದ್ರೆ ನಾಳೆ ನಾಡ್ದು ಬಿಡು ಬಂಡವಾಳ ಎತ್ಕೋಬಹುದು ಅನ್ನೋ ಸೀನ್ ಇಲ್ಲ.
ಹಾ
ಇವತ್ತು ಏನೇ ಇದ್ರು 3 ಅವರ್ 4 ಅವರ್ ಒಳಗಡೆ ಎತ್ಕೋಬೇಕು, ಇಲ್ಲ ಎಲ್ಲ ಅವತ್ತಿಗೆ ಅವತ್ತೇ ವೇಸ್ಟ್.
ಹ್ಮ್ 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 ಅಲ್ಲಿ ಶ್ರಮಜೀವಿ ಶ್ರಮ ಪಡ್ತವ್ರೆ. ನಾವಿಲ್ಲಿ ಒಂದು ಟೈಮ್ ವೇಸ್ಟ್ ಮಾಡ್ತಾ ಇದೀವಿ. ಪಾಪ ಅವ್ರಿಗೆ ಎಷ್ಟು ಬೇಜಾರಾಯ್ತೈತೋ ಏನೋ ಗೊತ್ತಾಗ್ತಾ ಇಲ್ಲ. ಆದ್ರೂ ಕೂಡ ಇವತ್ತೊಂದ್ ದಿವಸ ಹಣ ಬೇಜಾರ್ ಮಾಡ್ಕೊಂಬೇಡಿ ಅಂತ ಹೇಳಿ ಕೇಳ್ಕೊಳ್ತಾ, ಮಗ ಅಕಸ್ಮಾತ್ ಯಾರಾದ್ರೂ ಇದೇ ತರ ಬಿಸ್ನೆಸ್ ಅವ್ರಿಗೆ ಆಲ್ರೆಡಿ ಐಡಿಯಾ ಇದು ಅಥವಾ ಅವ್ರಿಗೆ ಮಾಡೋ ಕ್ಷಮತೆ ಇದು ಮಾಡ್ಬೇಕು ಅಂತಂದ್ರೆ ಏನೆಲ್ಲ ಖರ್ಚಾಗ್ಬೋದು ಮತ್ತೆ ಏನ್ ಬುನಾದಿ ಇರ್ಬೇಕು ಮಗ ಅವ್ರಿಗೆ ಮಾಡೋದಕ್ಕೆ?
ನೀನು ಕೈಯಲ್ಲಿ ಕೆಲಸ ಇರಬೇಕು, ಭಟ್ರು ಮೆಚ್ಕೊಂಡ್ ಮಾಡ್ತೀನಿ ಅನ್ನೋದು ಬಿಟ್ಬಿಡ್ಬೇಕು.
ಅವ್ರ ಕೆಲಸ ಕಲ್ತಿರ್ಬೇಕು,
ಕೆಲಸ ಅರ್ಧ ಬರ್ಧ ಆದ್ರೂ ಕಲ್ತ್ಕೊಂಡೇ ಇರಬೇಕು. ಯಾಕೆಂದ್ರೆ ಭಟ್ರು ಅವ್ರ ಪರಿಸ್ಥಿತಿಗಳು ಏನಿರ್ತವೆ, ಒಂದಿನ ಬರ್ತಾರೆ 2 ದಿನ ಬರಲ್ಲ.
2 ದಿನ ಬರಲ್ಲ,
ಅವಾಗ ನೀನು ಸುಮ್ಮನೆ ಒಂದಿನ ಹೋಟ್ಲು ಓಪನ್ ಮಾಡಿ 3 ದಿನ ರಜಾ ಮಾಡಿದ್ರೆ ಗಿರಾಕಿಗಳು ಮಿಸ್ ಆಗ್ತಾರೆ.
ಮಿಸ್ ಆಗ್ತಾರೆ.
ತೆಗೆದ್ಮೇಲೆ ಕಂಟಿನ್ಯೂ ತಕೊಂಡು ಹೋಗ್ಬೇಕು.
ಕನ್ಸಿಸ್ಟೆನ್ಸಿ ಇರಬೇಕು. ಹಾ, ಬಂಡವಾಳ ಏನ್ ಬೇಕಾಗ್ಬೋದು ಈ ತರ ನಿಮ್ದು ಓಪನ್ ಮಾಡ್ತೀನಿ ಅಂತಂದ್ರೆ?
ಒಂದು 2.5ರಿಂದ 3 ಲಕ್ಷ ಬೇಕಾಗುತ್ತೆ
2.5ರಿಂದ 3 ಲಕ್ಷ ಗಾಡಿಗೆ ಎಲ್ಲ ಸೇರಿಸಿ, ಐಟಮಿಗೆಲ್ಲ ಸೇರಿಸಿ.
ಗಾಡಿದು ಸೇರಿಸಿ.
ನೋಡಿ ಗೈಸ್, ನಿಮ್ಗೂ ಯಾರಿಗಾದ್ರೂ ಅಡುಗೆ ಕೆಲಸ ಗೊತ್ತಿದ್ದು ನೀವು ಯಾರಾದ್ರೂ ಯಾರಾದ್ರೂ ಒಂದು ಸ್ವಂತ ಬಿಸ್ನೆಸ್ನ ಮಾಡ್ಕೋಬೇಕು ಅಂತ ಇದ್ರೆ ನೀವು ಒಂದು ಐಡಿಯಾ ಮುಖಾಂತರ ನೀವು ಮಾಡ್ಕೊಬೋದು. ಆದ್ರೆ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ ಮೊದಲನೇ ತಿಂಗಳೇ ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋದ್ರೆ ನಾವು ತಾಯಣಿಗೂ ಬರಲ್ಲ.
ಅಷ್ಟೇ.
ಮಾಡದೆ ಸುಮ್ಮನೆ ಯಾವ್ದಾರ ಕೆಲ್ಸಕ್ಕೆ ಹೋಗಿ ನೆಮ್ಮದಿಯಾಗಿದ್ಬಿಡಿ. ಬಿಸ್ನೆಸ್ ಅಂತಂದ್ರೆ ನೀವು ಹಗಲು ರಾತ್ರಿ ನಿದ್ದೆಗೆ ಇಡ್ಲೇಬೇಕಾಗತ್ತೆ. ಅವಾಗ್ಲ ಮಾತ್ರ ನಾವು ಸಕ್ಸಸ್ ಕಾಣೋದಕ್ಕೆ ಸಾಧ್ಯ ಆಗುತ್ತೆ.
ಸ್ಟಾರ್ಟಿಂಗ್ ಬರೀ ಟಿಫನ್ ಮಾಡ್ತಿದ್ದೋ, ಹಂಗೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈಗ ಮಧ್ಯಾಹ್ನದ ಸ್ಟಾರ್ಟ್ ಮಾಡಿದ್ದೀವಿ.
ಹಾ, ಮಧ್ಯಾಹ್ನ ಊಟ ಸ್ಟಾರ್ಟ್ ಮಾಡಿದೆ.
ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದೀವಿ.
ಆಕ್ಚುಲಿ ಅಣ್ಣ ನಮ್ಗೆ ಯಾವಾಗ ಒಂದ್ಸಲ ಫೋನ್ ಮಾಡಿದಾಗ ಕರೆದಿದ್ದ, ಬರಕ್ಕಾಗ್ಲಿಲ್ಲ. ಇವತ್ತು ನಮ್ಮೂರು ಒಂದು ಇಲ್ಲಿಂದ ಒಂದು 30-40 ಕಿಲೋಮೀಟರ್ ಇದೆ, ಬಂದಿದೀವಿ, ಟಿಫನ್ ತಿಂದಿದೀವಿ. ಅಣ್ಣ ಕೊಟ್ಟ, ಹೊಟ್ಟೆ ತುಂಬ ಇದೆ. ನೀವು ಹೊಟ್ಟೆ ತುಂಬಿಸ್ತಾನೆ. ಬನ್ನಿ ಈ ಕಡೆ, ಯಾರಾದ್ರೂ ಬಂದಾಗ ನೀವು 10 ರೂಪಾಯಿ ಕಡಿಮೆ ಕೊಟ್ಟರು ಪರವಾಗಿಲ್ಲ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿ. ನನ್ನ ಈ ಒಂದು ಹೊಸ ಪ್ರಯತ್ನದ ಒಂದು ಹೊಸ ಸೆಗ್ಮೆಂಟ್ ಏನಪ್ಪಾ ಅಂತಂದ್ರೆ, ಏನ್ ಸಿಗ್ತಾಳ ಮಗ?
ಸಿಗಲ್ಲ.
ಇದೊಂದು ನಿಜ ಸ್ನೇಹಿತರೆ, ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ. ಆಕ್ಚುಲಿ ಅರ್ಥ ಮಾಡ್ಕೋಬೇಕು ನೀವು. ಈ ಹಳ್ಳಿ ಯುವಕರಿಗೆ ಅಥವಾ ಮಿಡಲ್ ಕ್ಲಾಸ್ ಹುಡುಗರಿಗೆ ಹುಡುಗಿರು ಸಿಗೋದು ತುಂಬಾ ಕಷ್ಟ ಆಗ್ಬಿಟ್ಟದೆ. ಅದಕ್ಕೋಸ್ಕರ ಕೇಳ್ತಾ ಇದೀನಿ, ನೀನ್ ಬಿಸ್ನೆಸ್ ಮಾಡ್ತಾ ಇದೀಯ ಮಗ, ಆಲ್ರೆಡಿ ನೋಡ್ಕೊಂಡಿದ್ಯಾ?
ಇಲ್ಲ ಇಲ್ಲ ಇಲ್ಲ,
ನಿಮ್ ಹುಡುಗಿ ನೋಡ್ತಾ ಇರ್ತಾಳೆ, ಅವಳ ಮೇಲೆ ಆಣೆ ಇಟ್ಗಳು. ಏನಾದ್ರು ನೋಡ್ಕೊಂಡಿದ್ಯಾ ಮಗ ಆಲ್ರೆಡಿ?
ಇನ್ನು ಇಲ್ಲ, ನೋಡ್ಬೇಕು, ನೋಡೋಣ ನೋಡೋಣ,
ಇನ್ನೂ ಇಲ್ಲ. ನೋಡಿ, ಒಳ್ಳೆ ಹುಡುಗ ಇದ್ದಾನೆ. ನಾನ್ ನೋಡಿರೋ ಮಟ್ಕೊಂತೂ ಒಳ್ಳೆ ಹುಡುಗ. ಬೇರೆ ಕಡೆ ಏನಾರು ಇತ್ತು ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಒಳ್ಳೆ ಹುಡುಗ ಇದ್ದಾನೆ, ಬಿಸ್ನೆಸ್ ಇದೆ, ಊರಲ್ಲಿ ಜಮೀನಿದೆ.
ಇರ್ಲಿ.
ಯಾರಾದ್ರೂ ಅಪ್ಲಿಕೇಶನ್ ಹಾಕಿದ್ರೆ ಹಾಕೋರಿದ್ರೆ ಹಾಕೊಳ್ಳಿ. ನಿಂಗೆ ಅನ್ಸುತ್ತೆ ಮಗ ಈ ಕೆಲಸ ಎಲ್ಲ ಮಾಡಿದ್ರೆ ಹೆಣ್ ಕೊಡ್ತಾರೆ ಅಂತ? ಇವಾಗ ನೋಡಿರ್ಬೋದು ನೀನು ಎಕ್ಸ್ಪೆಕ್ಟೇಷನ್ಗಳು ಹೆಂಗವೆ ಅಂತ.
ಹೋಟ್ಲ್ಗೊಳಗ್ ಕೊಡ್ತಾರೆ, ಪಾದ ತೊಳೆಯಕ್ ಹಾಕ್ತಾರೆ ಅಂತ.
ಅಣ್ಣ
ಹೋಟ್ಲ್ಗೊಳಗ್ ಹೋದ್ರೆ ಪಾದ ತೊಳಿತಾರೆ ಅಂತ ಎಣ್ಣೆ ಕೊಡಲ್ಲ.
ಎಣ್ಣೆ ಕೂಡ
ಓ ಹೋಟ್ಲ್ ಕೆಲ್ಸ.
ಮಗಳನ್ನ ಅಂತ ಹೇಳ್ಬಿಟ್ಟು ಕೊಡಲ್ಲ ಕಣಪ್ಪ ಎಣ್ಣ, ನನ್ನ ಮಗಳು ಬೆಂಗ್ಳೂರ್ ಕೊಡ್ತೀನಿ ಅಂತಾರೆ.
ಎಣ್ಣೆ ಕೊಡಲ್ಲ.
ಯಾವಾಗ ಮಾಡ್ತೀಯ?
ಓ
ಗೊತ್ತಾಯ್ತಾ? ಗೊತ್ತಾಯ್ತಾ ನಮ್ ಬಿಸ್ನೆಸ್?
ಗೈಸ್, ಹೌದು, ಅವನು ಪಾತ್ರೆ ತೊಳೆಯೋದಕ್ಕೆ ಖಂಡಿತ ತೊಳ್ಸಲ್ಲ ಬಿಡಿ.
ಆದ್ರೂ ಜನಕ್ಕೆ
ಕೊಡಗಟ್ಟಾಗಂತ ಹೇಳ್ತೀರಾ, ಕೊಟ್ಟಾದ್ಮೇಲೆ ಮಾಡ್ತೀರ ಕೆಲಸನ? ಚಿನ್ನೇಶ ಚಿನ್ನೇಶ ಅಂಕಲ್ ಹೇಳ್ತೀರಾ?
ಅಂಕಲ್ ಯಾರೋ ಎಣ್ಣೆ ತರ ಇರ್ಬೇಕು.
ಮಾಡ್ತೀರಾ ಮತ್ತೆ ಕೆಲಸನ? ಕೊಡಗಟ್ಟಾಗಂತ ಹೇಳ್ತೀರಾ, ಕೊಟ್ಟಾದ್ಮೇಲೆ ಮಾಡ್ತೀರಾ, ಬರ್ತೀರಾ?
ಖಂಡಿತ ಖಂಡಿತ ಗೈಸ್. ಏನಂತಂದ್ರೆ ಇವಾಗ ಎಣ್ಣೆತ್ತವ್ರು, ಕೆಲವ್ರು ಎಣ್ಣೆತ್ತವ್ರು ಹೆಂಗೆ ಅಂತಂದ್ರೆ ನನ್ ಕಮೆಂಟ್ಸ್ ಅಲ್ಲೇ ಬರ್ತಾ ಇರ್ತವೆ ಎಷ್ಟೊಂದು. ಅವ್ರ ಅಪ್ಪ ಹೊಲ ಗೇಮೆ ಮಾಡ್ತಾ ಇದ್ರು, ಮಗಕ್ಕೆ ಅಳಿನಿಗೆ ಗೌರ್ಮೆಂಟ್ ಕೆಲಸ ಬೇಕಂತಾರೆ.
ಗೌರ್ಮೆಂಟ್ ಕೆಲ್ಸನೇ ಬೇಕು. ಬೆಂಗಳೂರಲ್ಲಿ ಮನೆ ಇರ್ಬೇಕು, ಊರಲ್ಲಿ ಆಸ್ತಿ ಇರ್ಬೇಕು.
ಹಂಗೆ ಆಸ್ತಿ ಇರ್ಬೇಕು, ಹುಡುಗ ಮಾತ್ರ ಬೆಂಗಳೂರಲ್ಲೇ ಇರ್ಬೇಕು, ಊರಲ್ಲಿ ಇರಾಗಿಲ್ಲ,
ಊರಲ್ಲಿ ಆಸ್ತಿ ಅವ್ರ ಅಪ್ಪ ಅಮ್ಮ ಬೇಕಾದ್ರೆ ಮಾಡ್ಕೋತಾರೆ.
ಮಾಡ್ಕತ್ತಾರೆ.
ಸುಮ್ನೆ ಇರ್ಬೇಕಷ್ಟೇ.
ನಾನು ಈ ಒಂದು ಯೂಟ್ಯೂಬ್ ಹೊಸ ವಿಡಿಯೋಸ್ಗಳಲ್ಲಿ ಇದಂತೂ ಸೆಗ್ಮೆಂಟ್ ಇದ್ದೇ ಇರುತ್ತೆ. ಹುಡುಗಿ ಸಿಗ್ತಾಳ ಮಗ, ಸಿಗ್ತಾಳಂತೆ ಅವನಿಗೆ, ಖಂಡಿತ ಸಿಗ್ತಾಳೆ.
ಸಿಗ್ತಾರೆ ಸಿಗ್ತಾರೆ,
ಏನಕ್ಕೆ ಅಂತಂದ್ರೆ ನನ್ ನಿಜ ಇವ್ನ ನಂಬರ್ಸ್ ಹೇಳ್ಬೋದು, ಏನ್ ನಂಬರ್ಸ್ ಇಲ್ಲಿ ಮಾಡ್ತಾನೆ ಅಂತ. ಆ ನಂಬರ್ಸ್ ಬೇಡ, ಅದ್ ಹಂಗೆ ಇರ್ಲಿ. ಏನಕ್ಕೆ ಅಂತಂದ್ರೆ ನೀವೆಲ್ಲ ಉತ್ಸುಕರಾಗ್ಬಿಡ್ತೀರ ಆಮೇಲೆ ನಾನ್ ಮಾಡ್ಬೇಕು ನಾನ್ ಮಾಡ್ಬೇಕು ಅಂತ, ಅದ್ ಬೇಡ.
ಇರ್ಲಿ,
ಬಟ್ ಚೆನ್ನಾಗಿದೆ ಜೀವನ, ಚೆನ್ನಾಗಿದೆ ಮಗ, ತೊಂದ್ರೆ ಪರವಾಗಿಲ್ಲ.
ಪರವಾಗಿಲ್ಲ.
ಏನು ಈ ದೂರಲ್ಲಿ ಇಟ್ಕೊಂಡು ಆ ನಂಬರ್ಸ್ ಮಾಡ್ತಾ ಇದೀಯಾ, ಪರವಾಗಿಲ್ವಂತೆ, ಚೆನ್ನಾಗೇ ಮಾಡ್ತಾ ಇದ್ದಾನೆ. ಏನಂತಂದ್ರೆ ಈ ಒಂದು ಸಮಸ್ಯೆ ಹೋಗ್ಬೇಕು ನಿಜಕ್ಕೂ ಕೂಡ. ದಿಲ್ಲಿ ಆಗ್ಲಿ ಹಳ್ಳಿ ಆಗ್ಲಿ, ಹೆಣ್ಣನ್ನ ಹುಡ್ಗುನ್ ನೋಡ್ಕೊಂಡ್ ಕೊಡಿ ಸಾಧ್ಯವಾದಷ್ಟು.
ಇಲ್ಲಿಗೆ ಹೆಣ್ಣು ಕೊಡ್ಬೇಕು,
ಹಣ ಅಂತಸ್ತು ಆಸ್ತಿ ನೋಡ್ಕೊಂಡು ಕೊಡ್ತು ಅಂತಂದ್ರೆ, ನಾನು ಕಣ್ಣಿಂದ ನಾನು ನೋಡ್ತಾ ಇದ್ದೀನಿ, ಕಿವಿಯಿಂದ ಕೇಳ್ತಾ ಇದ್ದೀನಿ, ಎಷ್ಟೋ ಜನ ನೋವನ್ನು ಅನುಭವಿಸ್ತಾ ಇರೋದನ್ನ.
ಮನೆತನ ಬಿಡಿ. ಪಾರ್ಸಲ
ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬೇಡಿ. ಆಕ್ಚುಲಿ ಫೇಸ್ಬುಕ್ ಒಂದು ಎರಡೆರಡು ಅಕೌಂಟ್ ಅವೆ ಸ್ನೇಹಿತರೆ. ಒಂದು ಸ್ನೇಹಿತರಿಗೋಸ್ಕರ, ಇನ್ನೊಂದು ಸ್ನೇಹಿತೆಯರಿಗೋಸ್ಕರ.
ಎರಡೆರಡು ಮೇಂಟೈನ್ ಮಾಡ್ಬೇಕಾಯ್ತದ ಒಂದೊಂದ್ಸಲ.
ಮಾಡ್ತಿದ್ಯಾ ಮಾಡ್ತಿದ್ಯಾ ಕಳ್ಳ. ಸ್ನೇಹಿತರೆ, ಇವರು ನನ್ನ ಗೆಳೆಯ ದಿನಿಯ ಅಣ್ಣ. ಇವರು ನೋಡಿದ್ರೆ, ನಿಮಗೆ ನೋಡಿದ್ರೆ ಮಾತಾಡೋದಕ್ಕೆ ಭಯ ಆಗ್ತಾ ಇತ್ತು, ಆದ್ರೂ ಕರೆದು ಕೂರಿಸ್ಕೊಂಡಿದ್ದೀನಿ. ಅಣ್ಣ, ಇವಾಗ ದಿನಿ ನನ್ಗೆ ಗೊತ್ತಿರೋಂಗೆ ಒಂದು 3-4 ವರ್ಷ ನಮ್ಮ ಜೊತೆ ಓದಿದ್ದಾನೆ. ಸೊ ಡಿಗ್ರಿಯಿಂದ ನಮಗೆ ಗೊತ್ತು. ಸೊ ನೀವು ಕಂಡಂಗೆ ದಿನಿ ಹೆಂಗೆ?
ದಿನಿ ಯಾವ ಥರ ಅಂದರೆ,
ದಿನಿ ಯಾವ ಥರ ಅಂತಂದ್ರೆ ಅವನ ಗುಣಗಳು ನಿಮಗೆ ಸಪೋರ್ಟಿವ್ ಆಗಿರ್ಬೋದು, ಮನೆಗೆ ಸಪೋರ್ಟಿವ್ ಆಗಿರ್ಬೋದು. ಅಂತಂದ್ರೆ ಇವಾಗ ಅವನೊಂಥರ ಮಿಡಲ್ ಕ್ಲಾಸ್ ಹುಡುಗ, ಹೌದಲ್ವಾ? ಸೊ ಮಿಡಲ್ ಕ್ಲಾಸ್ ಹುಡುಗನಾಗಿ ಅವನು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಯಾವ ಥರ ಬೆಳ್ಕೊಂಡ್ ಬಂದವನೆ?
ನಾವು ಫಸ್ಟಿಂದನೂ ಹೋಟ್ಲು ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು.
ಓಕೆ ಅಣ್ಣ,
ಅದಕ್ಕೋಸ್ಕರ ಇಬ್ರು ಪಾರ್ಟ್ನರ್ಶಿಪ್ಪಲ್ಲೇ ಹೋಟ್ಲು ಮಾಡ್ಕೊತಾ ಇದ್ದೀವಿ.
ಮಾಡ್ಕೋತಾ ಇದ್ದೀರಾ.
ಅದಕ್ಕೋಸ್ಕರನೇ ಇವಾಗ ಇಬ್ಬರು ಸೇರೇ ಹೋಟ್ಲು ನಡೆಸ್ಕೊತಾ ಇದ್ದೀವಿ.
ಸಪೋರ್ಟಿವ್ ಆಗಿ ಅವನು ಸಪೋರ್ಟಿವ್ ಅವನೇ.
ಸಪೋರ್ಟ್
ಮನೆಯವ್ರಿಗೆ ಸಪೋರ್ಟಿವ್ ಆಗಿ ನಿಮ್ಗೆ ಅತ್ತೆ ಎಲ್ಲ ಕೇಳ್ತಾನ?
ಮನೇಲಿ ಕೆಲಸ ಕಡಿಮೆನೇ ಇವಾಗ. ಏನಕ್ಕೆ ಅಂದರೆ ಬೆಳಗ್ಗೆ 4 ಗಂಟೆಗೆ ಬಂದರೆ ಸಾಯಂಕಾಲ 6 ಗಂಟೆ ಆಗುತ್ತೆ ನಾವು ಹೋಗೋದು.
ಹೋಗೋದು
ಮನೇಲೆಲ್ಲ ಸ್ವಲ್ಪ ಕೆಲಸ ಕಡಿಮೆ, ಇಲ್ಲಿ ಏನಿದ್ರು ಕೆಲಸ ಜಾಸ್ತಿ.
ಆ ಮನೇಲಿ ಅಪ್ಪ ಅಮ್ಮ ನೋಡ್ಕೊಳ್ತಾರೆ.
ಅಪ್ಪ ಅಮ್ಮ ನೋಡ್ಕೋತಾರೆ.
ಹಾ, ಆಯ್ತಣ್ಣ. ಇವಾಗ ಏನಿಲ್ಲ, ನಮ್ದು ಚಾನಲ್ದು ಒಂದು ವಿಶೇಷ ಸೆಗ್ಮೆಂಟ್ ಐತೆ, ಅಣ್ಣ ಹೆಣ್ ಸಿಗ್ತದ ಅಂತ.
ಹೆಣ್ಣು ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ಹೆಣ್ ಸಿಗ್ತಾ ಇಲ್ಲ, ನೀವು ಹುಡುಕ್ತಾ ಇದ್ದೀರಾ? ಹುಡುಕಕ್ಕೆ ಏನಾದ್ರು ಪ್ರಯತ್ನ ಮಾಡ್ತಾ ಇದ್ದೀರಾ?
ಹುಡುಕ್ತಾ ಇದ್ದೀವಿ. ಇಲ್ಲ ಇಲ್ಲ, ಇವಾಗ ಒಂದು 3 ಮಂತ್ಸಿಂದ ಹುಡುಕ್ತಾ ಇದ್ದೀವಿ, ಇನ್ನೂ ಎಲ್ಲ ಸೆಟ್
ಹಾ ಹಾ, ಏನಕ್ಕಣ್ಣ, ಏನ್ ರೀಸನ್ಸ್ ಬರ್ತವೆ ನಿಮ್ಗೆ?
ರೀಸನ್ ಏನಿಲ್ಲ, ಊರಲ್ಲಿದ್ದಾರೆ ಕೊಡಲ್ಲ ಅಷ್ಟೇ.
ಹಾ, ಊರಲ್ಲಿದ್ರೆ ಕೊಡಲ್ಲ. ಹಾ ಹಾ ಹಾ. ಏನ್ ಅಂದ್ರೆ ಊರಲ್ಲಿ ಇಟ್ಕೊಂಡು ಇವಾಗ ದಿನಿ ನನ್ಗೊಂದ್ ನಂಬರ್ ಹೇಳ್ದ ಅಣ್ಣ, ನೀವೇನ್ ದುಡಿತಾ ಇದ್ದೀರಾ ಅಂತ, ಆ ನಂಬರ್ ಕೇಳಿದ್ರು ಕೊಡ್ತಾ ಇಲ್ವಾ ಕೆಲಸ ಹೆಣ್ಮಕ್ಳನ್ನ?
ಯಾರು ಕೊಡ್ತೀವಿ ಅಂತ ಹೇಳೋರೇ ಇಲ್ವಲ್ಲ.
ಯಾರು ಕೊಡ್ತೀವಿ ಊರು ಅಂತಂದ್ರೆ ಬರ್ಬೇಡ ಅನ್ನತ್ತಾರ ಲೆಕ್ಕಾಚಾರದಲ್ಲಿ ಅವ್ರೆ.
ಇನ್ನು ಯಾರ ಈ ಪೇಮೆಂಟ್ ವಿಷಯ ಅಂತ ಅಲ್ಲ, ಇನ್ನು ಯಾರು ಇಲ್ಲಿ ಇದೆ ಅಂತ ತೋರ್ಸೋರೇ ಇಲ್ಲ.
ಹಾ ಹಾ
ಊರು ಅಂತಿದ್ರೆ ನಾನು ಹೇಳ್ತೀವಿ ತಡಿಯಪ್ಪ ಅಷ್ಟೇನೆ, ಇನ್ನು ಯಾವುದು ಇಲ್ಲ.
ಹಾ, ಬನ್ನಿ ಅಂತಾನು ಫೋನ್ ಮಾಡಿ ಕರಿಯಲ್ಲ. ನೋಡಿ ವೀಕ್ಷಕ ಭಾವಪ್ರಭುಗಳೇ, ನಿಜಕ್ಕೂ ಇದು ಬದಲಾವಣೆ ಆಗ್ಬೇಕು. ಊರಲ್ಲಿ ಇತ್ತು ಅಂತಂದ್ರೆ ಏನು ನಿಮ್ಗೆ ನೆಮ್ಮದಿ ಜಾಸ್ತಿ ಇರ್ತದೆ. ಬೆಂಗಳೂರಲ್ಲಿ ಒಂದಷ್ಟು ದಿನ ಹೋಗಿ ಸುಮ್ನೆ ಒಂದ್ 4 ತಿಂಗಳು 5 ತಿಂಗಳು ಏನೋ ದುಡ್ಡು ಇಟ್ಕೊಂಡು ಹೋಗ್ಬೇಡಿ, ಹಂಗೆ ಹೋಗಿ, ಅದ್ರ ನೋವು ಗೊತ್ತಾಯ್ತದೆ ಬೆಂಗಳೂರಲ್ಲಿ ಇತ್ಕೊಂಡು. ಯಾರೋ ಒಂದ್ 4-5 ಎಷ್ಟು ಬಿಲ್ಡಿಂಗು 4 ಕೋಟಿ ದುಡ್ಡು ಇಟ್ಕೊಂಡಿರೋ ಚೆನ್ನಾಗವನೆ ಬೆಂಗಳೂರಲ್ಲಿ, ಡೈಲಿ ದುಡ್ಡು ಸಂಪಾದನೆ ಮಾಡ್ತೀನಿ, ತಿಂಗಳು ಸಂಪಾದನೆ ನಾಳೆ ಬದುಕ್ತೀನಿ ಅಂದವನು ಯಾವನು ಅಷ್ಟು ಚೆನ್ನಾಗಿಲ್ಲ. Thank you ಅಣ್ಣ, thank you for bite, thank you so much. Guys, ಇವಾಗ ಏನ್ ನೋಡ್ತಾ ಇದ್ದೀರಾ, ಇದು ದಿನೇಶನ್ ಸಾಮ್ರಾಜ್ಯ. ದಿನೇಶ ಅಲ್ಲೋಗಿ ಅಡ್ಗೆ ನಿಮ್ ಮುಂದೆ ಬಡಿಸ್ಬೇಕು, ಬೆಳಿಗ್ಗೆ ತಿಂಡಿ ಮಧ್ಯಾಹ್ನ ಊಟ ಅಂತಂದ್ರೆ ಅವನು ಇಲ್ಲಿ ಕಷ್ಟಪಟ್ಟಿರ್ತಾನೆ. ನಾವು ಗಲ್ಲದ ಪೆಟ್ಟಿಗೆ ನೋಡೋದ್ಕಿಂತ ಈ ಒಂದು ಮನೆ ನೋಡ್ಬೇಕು, ಅವನು ಎಷ್ಟು ಕಷ್ಟಪಡ್ತಾನೆ ಅಂತೇಳಿ. ಈರುಳ್ಳಿ ನಾನೆಲ್ಲ ಸುಮ್ನೆ ನಿಮ್ ಮುಂದೆ ತೋರ್ಸೋದಕ್ಕೋಸ್ಕರ ಬಿಡಿಸ್ತಾ ಇದೀನಿ ಅಷ್ಟೇ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆಕ್ಚುಲಿ ಅಂದ್ರೆ ಬಿಡ್ಸಿಲ್ಲ ಅಂತೇನಲ್ಲ, ಬಿಡ್ತಿದೀನಿ, ಆದ್ರೆ ಇವಾಗ ಕಣ್ಣಲ್ಲಿ ನೀರ್ ಬಂದ್ಬಿಡ್ತವೆ. ನಿಮ್ಗೆ ಬರಲ್ವಾ ಬ್ರೋ? ಬರ್ತಾವಲ್ಲ. ನಿಮ್ಮ ಹೆಸರು ಬ್ರೋ? ಹೆಂಗೆ ನಿಮ್ಮ ಓನರು ಚೆನ್ನಾಗಿ ನೋಡ್ಕೊಳ್ತಾರ ನಿಮ್ಮನ್ನ? ಕಳ್ಬಡ್ಡಿಯಲ್ಲಿ ಏನಾರ ಇದ್ ಮಾಡ್ತಾರ ನಿಮ್ಗೆ? ಚೆನ್ನಾಗಿ ನೋಡ್ಕೋತಾನ? ಹಾ ರಂಗಸ್ವಾಮಿ ಊಟ ಗೀಟ ಎಲ್ಲ ಚೆನ್ನಾಗಿ ಕೊಡ್ತಾಂತಾನೆ? ಗೈಸ್, ಅಣ್ಣವರು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದಾರೆ. ಟಿಫನ್ ಟೈಮ್ ಮುಗೀತು. ಎಷ್ಟೋ ಟೈಮು? ಏನ್ ಬೇಜಾರ್ ಮಾಡ್ಕೊಂಡು ವಾಯ್ ಚೂರು ಕೆಟ್ಟೋಗ್ಬಿಟ್ಟೈತೆ. ನಿಮ್ ಪ್ರೀತಿ ವಿಶ್ವಾಸ ಇತ್ತು ಅಂತಂದ್ರೆ ಅದನ್ನು ತಗೊಳ್ತೀನಿ. ಅಣ್ಣ ಬಂದ ತಕ್ಷಣ ಕೇಳ್ತಾ ಇದ್ದ, ಅಲ್ಲೋ ದೊಡ್ಡ ದೊಡ್ಡ ಕ್ಯಾಮ್ರಾ ತಗೋರ್ಬೇಕು ಮತ್ತೆ ಮೈಕ್ ತಗೋರ್ಬೇಕಲ್ವಾ ಅಂತ. ಏನೋ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದೀನಿ. ನಿಮ್ ಪ್ರೀತಿ ನಿಮ್ ವಿಶ್ವಾಸದಿಂದ ಏನಾದ್ರೂ ಮುಂದೆ ದೊಡ್ಡದಾಗಿ ತಗೊಳ್ತೀನಿ.
ಇಲ್ಲಿ ತಗೋತಾನೆ ತಗೋತಾನೆ, ದೊಡ್ಡದಾಗ್ ತಗೋತಾನೆ, ತಗೊಳ್ದಂಗಿರಲ್ಲ.
ದೇವರು ನನಗೂ ಒಂದ್ ಸ್ವಲ್ಪ ಶಕ್ತಿ ಕೊಡ್ಬೇಕು ನಿಮ್ ಮೂಲಕ. ಅವಾಗ ಇವ್ನು ಹೇಳ್ದಂಗೆ ದೊಡ್ಡ ತಗೊಂಡು ಮತ್ತೊಂದ್ಸಲ ಒಂದೇ ವಿಡಿಯೋ ಮಾಡ್ತೀನಿ. ಅವಾಗ ಅಣ್ಣ ಒಂದ್ ಹೋಟ್ಲು ಓಪನ್ ಮಾಡ್ಕೊಂಡಿರ್ತಾನೆ ಅವಾಗ ಯಡಿಯೂರಲ್ಲಿ, ಖಂಡಿತ ಮಾಡ್ಕೊಂಡಿರ್ತಾನೆ.
ಮಾಡೋಣ.
ಇವಾಗ ಸಮಯ ಆಗಿದೆ ಚಟಪಟ ಚಟಪಟ. ಹಾಕಮ್ಮ ಚಟಪಟ ಚಟಪಟ. ಐತೆ ಲೆಕ್ಕ ಏನು ಮಗ, ಏನ್ ಸರ್ ಮಾಡ್ತೀಯ ಇವಾಗ?
ಬಸ್ಸಾರು.
ಬಸ್ಸಾರು. ಗೈಸ್, ಬಸ್ ಪ್ಲಸ್ ಸಾರು, ಬಸ್ಸಾರು ಅಲ್ಲ, ಬಸ್ಸಾರು ಅಂತಂದ್ರೆ ಡಿಫ್ರೆಂಟ್ ಆಗಿರುತ್ತೆ. ಏನಂತಂದ್ರೆ ಇದನ್ನೆಲ್ಲ ನಾವು ಒಗ್ಗರಣೆ ಹಾಕೊಂಡು ರುಬ್ಕೊಂಡು ಆಮೇಲೆ ಸಾರು ಮಾಡ್ತಾನೆ. ಒಂಥರ ಟೇಸ್ಟು. ಮಂಡ್ಯ, ಹಾಸನ, ತುಮಕೂರು, ಮೈಸೂರು ಭಾಗ ಜನಕ್ಕೆ ಗೊತ್ತಿರ್ತದೆ ಬಸ್ಸಾರು ರುಚಿ. ಬೆಂಗಳೂರವ್ರಿಗೂ ಗೊತ್ತಿರ್ತದೆ. ಇನ್ನು ಉತ್ತರ ಕರ್ನಾಟಕದವ್ರಿಗೆ ಅದ್ರ ರುಚಿ ಗೊತ್ತಿಲ್ಲ. ಸಾಧ್ಯವಾದ್ರೆ ಬನ್ನಿ ನಮ್ ದಿನೇಶನ್ ಹೋಟ್ಲಿಗೆ, ತೋರಿಸ್ತಾನೆ ಆ ರುಚಿ ಏನು ಅಂತೇಳಿ.
ನಿಜ ಸ್ನೇಹಿತರೆ, ಈ ಬಸ್ಸರ್ಗೆ ಅವ್ನು ಹಾಕೋನಲ್ಲ ಒಗ್ಗರಣೆ, ಅಬ್ಬಬ್ಬಬ್ಬ, ಇದು ಈ ಸ್ಮೆಲ್ನ ಕುಡಿತಾ ಇದೆ. ಈ ಸ್ಮೆಲ್ ನಿಮ್ಗೆ ವಿಡಿಯೋದಲ್ಲಿ ಬರಲ್ಲ, ಬಟ್ ಬಂದಿದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನೀವು ಯಾವಾಗಾದ್ರೂ ಈ ಕಡೆ ಹಾಸನ್ ಕಡೆ ಹೋಗ್ತಾ ಇರುವಾಗಲಾದ್ರೂ ಸರ್ವಿಸ್ ರೋಡ್ ಬಂದ್ಬಿಟ್ಟು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ರಿ, ಆ ತರ ಐತೆ. ದಯವಿಟ್ಟು ಇವಾಗ್ಲೂ ಹಾಸನ್ ಕಡೆ ಹೋಗೋರು, ಚಿಕ್ಕಮಂಗ್ಳೂರ್ ಕಡೆ ಹೋಗೋರು, ಅಥವಾ ಹಿಂಗೆ ಧರ್ಮಸ್ಥಳ ಕಡೆ ಹೋಗೋರು, ಯಡಿಯೂರಲ್ಲಿ ಒಂದು ಎಕ್ಸಿಟ್ ತಗೊಂಡು ರೈಟ್ಗೆ ಬನ್ನಿ. ಜಲ್ಗೆರೆ ಅಮ್ಮಗೆ ಹೋಗೋ ರೋಡಲ್ಲಿ ನಿಮಗೆ ಒಂದು ಮೃಷ್ಟಾನ್ನ ಭೋಜನ ಸಿಗುತ್ತೆ. ಊಟ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮನೆ ಕಡೆಗೆ ಹೋಗಿ. ಇಲ್ಲಿ ಬೆಳ್ಳುಳ್ಳಿ ಕಬಾಬ್ ಸಿಗಲ್ಲ, ಪ್ಯೂರ್ ವೆಜ್. ತುಂಬ ಹೃದಯದ ಧನ್ಯವಾದಗಳು.
ಓಕೆ,
ನನಗೆ ಇಷ್ಟೊಂದು ಟೈಮ್ ಕೊಟ್ಟು ಮಾತಾಡಿ ಹೊಟ್ಟೆ ತುಂಬ ಊಟ ಕೊಟ್ಟು ಕಳಿಸ್ತಾ ಇರೋದಕ್ಕೆ.
ಸಿಗೋಣ.
ಹಿಂಗೆ ಇರ್ಲಿ ನಮ್ಮ ಸ್ನೇಹ ಚಿರಕಾಲ.
ನಮ್ ಗೆಳೆಯನ್ ಯೂಟ್ಯೂಬ್ ಚಾನಲ್ ಸಹ ಇಂಪ್ರೂವ್ಮೆಂಟ್ ಆಗಲಿ, ವ್ಯೂವರ್ಸ್ ಜಾಸ್ತಿ ಆಗಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you, thank you. ನಮ್ಮ ಚಾನಲ್ ಹೆಸರು ಹೇಳು? Degree holder ಅಷ್ಟೇ.
Degree holder
ಇಲ್ಲ ಇಲ್ಲ, degree holder.
ತೆಗೆದು degree holder,
ಇದರಲ್ಲಿ ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ Degree holder 2021. ದಯವಿಟ್ಟು follow ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
degree holder 2021,
ಮತ್ತು ಇವು ನೋಡ್ಲಿ ಹೆಸರು ನೋಡಿ, SLN tiffin centre. ಇವಾಗ ಅದೇನು ನೋಡ್ತಾ ಇದ್ದೀರಾ, Hassan main road, Hassan main road ಮತ್ತು ಯಡಿಯೂರು. ರೈಟಲ್ಲಿ ತಗೊಂಡ್ರೆ ಇಲ್ಲೇ 50 ಮೀಟ್ರು.
Jalagere road.
ಬನ್ನಿ, ಉಣ್ಕೊಳ್ಳಿ, ತಿನ್ಕೊಳ್ಳಿ, ಮನೆ ಕಡೆಗೆ ಹೋಗ್ತಾ ಇರಿ. ಧನ್ಯವಾದಗಳು.